Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಎಕ್ಸಾಕ್ಟಾಗಿ 35 ಕಿಲೋಮೀಟರ್ ದೂರದಲ್ಲಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು, ಇದು ತಾರ್ ರೋಡ್ ಅಟ್ಯಾಚ್ಡು. ನೋಡಿ, ಈ ಜಮೀನು ಪಕ್ಕದಲ್ಲಿಯೇ ಅಂದರೆ ತಾರ್ ರೋಡ್ ಹೋಗಿರೋದು. ಇದು ಈ ಕಡೆ ಬಿಜಿಕೆರೆಗಳು ಹೋಗುತ್ತೆ ಬೈಪಾಸ್ಗೆ. ಇನ್ನೇನು ಬಿಜಿಕೆರೆ ಬೈಪಾಸ್ ಕೂಡ, ನ್ಯಾಷನಲ್ ಬೈಪಾಸ್ ಕೂಡ ಹತ್ರ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಈ ಜಮೀನು ಬಗ್ಗೆ ಮತ್ತು ಈ ರೇಟಿನ ಬಗ್ಗೆ, ರೇಟ್ ಸ್ವಲ್ಪ ಜಾಸ್ತಿ ಆಯಿತಾ ಕಮ್ಮಿ ಆಯಿತಾ, ಜಮೀನು ಹೆಂಗಿದೆ ಎಲ್ಲವನ್ನೂ ನಾನು ಹೇಳ್ತೀನಿ. ಮೊದಲಿಗೆ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ನಂಬರ್ ಕೊಡಿ. ಅವರ ಜಮೀನಿಗೆ ಹೋಗಿ ವಿಡಿಯೋ ಮಾಡಿ ಅವರ ಜಮೀನನ್ನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಇದು ಸರ್ವಿಸ್ ರೋಡ್ಗೆ ಅಂದರೆ ತಾರ್ ರೋಡ್ಗೆ ಅಟ್ಯಾಚ್ ಆಗಿ 13 ಎಕರೆ ಇರುವಂಥ ಜಮೀನು. ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಈ ಕಡೆ ಮರಗಳಿಂದ ಹಿಡಿದು ನಿಮಗೆ ಈ ಕಡೆ ಮರ ಕಾಣಿಸ್ತಿದ್ದಾವಲ್ಲ, ಆ ಕಡೆವರೆಗೂ ಜಮೀನಿದೆ. ಇನ್ನು ಈ ಕಡೆಯಿಂದ ಕೆಳಗಡೆ ಅಲ್ಲಿ ಮರ ಮತ್ತು ಕರೆಂಟ್ ಕಂಬ ಕಾಣಿಸ್ತಾ ಇದೆ ನೋಡಿರಿ. ಅಂದರೆ ಮೇನ್ ಲೈನ್ ಅಲ್ಲ, ಪಕ್ಕದಲ್ಲಿ ಸಣ್ಣ ಕಂಬ ಕಾಣಿಸ್ತಾ ಇದೆ. ಅಲ್ಲಿಂದ ಈ ಕಡೆ ಇನ್ನು ಹೇಳೋದ ಅವಶ್ಯಕತೆ ಏನಿಲ್ಲ, ಯಾಕಂದರೆ ತಾರ್ ರೋಡ್ ಅಟ್ಯಾಚ್ಡ್. ನಿಮಗೆ ಈಗಾಗಲೇ ಬಸ್ ಹೋಗೋದು ಕೂಡ ತೋರಿಸಿದ್ದೀನಿ ನಾನು. ತಾರ್ ರೋಡ್ ಅಟ್ಯಾಚ್ಡ್ ಇರುವಂಥ ಜಮೀನು. ಇನ್ನು ಒಬ್ರದೇ, ಅಂದರೆ ಇದು ಪೂರ್ವ ಜನರಲ್, ಈಗ ಜನರಲ್, ಜೊತೆಗೆ ಪಾಣಿ 2-3 ಬರ್ಬೋದು, ಆದರೆ ಒಂದೇ ಕುಟುಂಬದ್ದೇ ಜಮೀನು ಮಾತ್ರ. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಪ್ಯೂರ್ ರೆಡ್ ಸಾಯಿಲ್ ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ, ಜೊತೆಗೆ ಒಂದೇ ಲೆವೆಲ್ ಆಗಿದೆ, ಸಮತಟ್ಟವಾಗಿ. ನೀವು ನೋಡಿರಿ, ಈ ಕಡೆ ನೋಡಿರಿ, ಈ ಕಡೆ ನೋಡಿರಿ, ಒಂದೇ ಸಮತಟ್ಟಾಗಿದೆ ಭೂಮಿ. ಇನ್ನು ನಾನು ಆರಂಭದಲ್ಲೇ ಹೇಳಿದೆ ಈ ಜಮೀನು ಬಗ್ಗೆ ಸಂಬಂಧಪಟ್ಟ ಬೆಲೆ ಎಷ್ಟು ಅಂತ. ನಾನು ಈಗ ಅದನ್ನು ಹೇಳೋಂಥ ಟೈಮು ನೋಡಿ, 15ರಿಂದ 16 ಹೇಳ್ತಾರೆ. ತುಂಬ ರೇಟ್ ಜಾಸ್ತಿ ಆಯಿತು ಅಂತ ನನಗನ್ನಿಸ್ತು. ಜೊತೆಗೆ ಯಾಕೆ ಈ ರೇಟ್ ಹೇಳ್ತಿದ್ದಾರೆ ಅಂದರೆ, ಇಲ್ಲಿ ತಾರ್ ರೋಡ್ ಅಟ್ಯಾಚ್ಡ್ ಇರುವಂಥ ಜಮೀನು ಆಗಿರೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ ಹೇಳ್ತಾರೆ ಅಂತ ನನಗನ್ನಿಸ್ತು. ಇನ್ನು ಕೆಲವರು ಈ ಜಮೀನು ಬಗ್ಗೆ ಆಸಕ್ತಿ ಯಾಕೆ ವಹಿಸ್ಬೋದು ಅಂದರೆ, ತಾರ್ ರೋಡ್ ಅಟ್ಯಾಚ್ ಇರೋದ್ರಿಂದ ಮುಂದೆ ಜಮೀನೊಳಗೆ ಒಳಗೋಗಿದ್ದ ರೋಡಿಂದ ಒಳಗೋಗೋಂಥ ಸಮಸ್ಯೆ ಇರೋದಿಲ್ಲ, ತಾರ್ ರೋಡ್ ಅಟ್ಯಾಚ್ ಇದೆ ಅಂತ ತಗೊಳ್ಳೋರು ಕೂಡ ಚಿಂತೆ ಮಾಡ್ಬೋದು.
ಇನ್ನು ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನಿಮಗೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು. ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.